ನಮಸ್ಕಾರ, ನಮಸ್ಕಾರ, ನಮಸ್ಕಾರ. 50 ದಿನದಲ್ಲಿ 1 ಲಕ್ಷ ಸಂಪಾದನೆ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದು ಏಳನೇ ದಿನ. ಬೆಳಗ್ಗೆ ಮಾರ್ನಿಂಗ್ ಬಂದು ಡ್ಯೂಟಿ ಆನ್ ಮಾಡಿದೆ. ಡ್ಯೂಟಿ ಆನ್ ಮಾಡಿದ ತಕ್ಷಣ ಮೊದಲನೇ ಆರ್ಡ್ರು ಬಿತ್ತು. ಮೊದಲನೇ ಆರ್ಡ್ರು ಬಿದ್ದಿದ ತಕ್ಷಣ ನಾನು ಹೋಗಿ ಆರ್ಡ್ರು ಪಿಕಪ್ ಮಾಡಿ, ಆರ್ಡ್ರು ಒಳಗಡೆ ಹೋಗಿ, ಸ್ಟೋರ್ ಒಳಗಡೆ ಹೋಗಿ ಆರ್ಡ್ರ್ ತೊಗೊಂಡು, ಡ್ರಾಪ್ ಲೊಕೇಶನ್ಗೆ ಹೋಗಿ ಕಸ್ಟಮರ್ಗೆ ಆರ್ಡ್ರ್ ಕೊಟ್ಟು, ಹಾಗೆ ಆರ್ಡ್ರ್ ಕೊಡ್ತಿದ್ದೆ. ಅವಾಗ ಆರ್ಡ್ರ್ ಕೊಡ್ಬೇಕಾದ್ರೆ ಜ್ಞಾಪನ ಆಯಿತು, ಇವು ಇವತ್ತು ಎಕ್ಸಾಮ್ ಇದೆ ಅಂತ. ಲೇಟ್ ಬೇರೆ ಆಗೋಗಿತ್ತು, 3:30ಗೆ ಎಕ್ಸಾಮ್ ಇತ್ತು. ಅದಕ್ಕೆ ಒಂದು ಸ್ವಲ್ಪ ಬೇಗ ಹೋಗಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಹಂಗೆ ಕನ್ನಡಿ ಮುಂದೆ ಒಂಚೂರು ಪೋಸ್ ಕೊಟ್ಕೊಂಡು ನನಗೆ ನಾನೇ ಹಾಗೆ ಕೆಳಗಡೆ ಬಂದು ನನ್ನ ಗಾಡಿ ನೋಡ್ರಿ, ಇದು ಗೊಂಬೆ ಅಂತ ಫುಲ್ಲು ಗಲೀಜಾಗ್ಬಿಟ್ಟಿದೆ. ವಾಶ್ ಮಾಡ್ಕೊಂಡು ಒಂದು ಸ್ವಲ್ಪ ತೊಳ್ಕೊಂಡು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಒಂದು ಸ್ವಲ್ಪ ಗಾಡಿಗೆ ಊಟ ಕಮ್ಮಿ ಆಗಿತ್ತು, ಅದಕ್ಕೆ ಊಟ ಹಾಕ್ಸೋಣ ಅಂದ್ಬಿಟ್ಟು ಹೋಗಿ ಊಟ ಹಾಕ್ಸಿ ಏರ್ ತುಂಬಿಸಿ ಗಾಡಿಗೆ ಸೀದಾ ನಮ್ಮ ಪಯಣ ಈಗ ಕುಣಿಗಲ್ ಕಡೆ. ಬನ್ನಿ ಹೋಗೋಣ ಕುಣಿಗಲ್ಗೆ. ನೋಡ್ರಿ, ಇದೇ ನಮ್ಮ ಕುಣಿಗಲ್ ಕಾಲೇಜು, ನಮ್ಮ ಕಾಲೇಜು, ನಮ್ಮ ಡಿಗ್ರಿ ಕಾಲೇಜು.
ಕಾಲೇಜ್ ಗೇಟಲ್ಲಿ ಫೇಲ್ ಆಗಿ ಬಂದವರ ಕಾಪಾಡು.
ಹಾಗೆ ಕಾಲೇಜ್ ಒಳಗಡೆ ಎಂಟ್ರಿ ಆಗಿ ಎಕ್ಸಾಮ್ ಇತ್ತು. ಎಕ್ಸಾಮ್ ಮುಗಿಸ್ಕೊಂಡು ಬಂದು ಆಚೆಗಡೆ ಬಂದು ಎಕ್ಸಾಮ್ ಹೆಂಗೆ ಬರ್ದಿದ್ಯಾ ಅಂತ ನಮ್ಮ ಫ್ರೆಂಡ್ ಕೇಳಿದ್ಕೆ ಏನಂದ ನೋಡಿ.
ಮಚ್ಚ, ನೀನು ಎಕ್ಸಾಮ್ ಹೆಂಗ್ ಬರ್ದೆ?
ಹಾಗೆ ನಮ್ಮ ಕಾಲೇಜ್ ಹುಡುಗಿ ನೋಡ್ರಿ, ಬುಲೆಟ್ ಓಡಿಸಿದ್ದಾರೆ.
ನಾವು ಕಟ್ಟಿರೋ ದೇಶ ಇದು.
ಯಾರ್ಯಾರಿಗೆ ಇನ್ನೂ ಗೇರ್ ಗಾಡಿ ಓಡ್ಸೋಕೆ ಬರಲ್ಲೋ, ನಾವು ಹುಡುಗರಿಗೆ ಅವ್ರಿಗೆ ಟ್ಯಾಗ್ ಮಾಡಿರಿ. ಹಾಗೆ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದು ಜ್ಯೂಸ್ ಕುಡ್ದೆ, ಒಂದು ಸೆಲ್ಫಿ ತೊಗೊಂಡು, ಹಾಗೆ ಎಲ್ಲರಿಗೂ ಬಾಯ್ ಹೇಳಿ ಸೀದಾ ಬೆಂಗಳೂರು. ನಾನು ಮತ್ತು ನನ್ನ ಫ್ರೆಂಡು ಇಬ್ಬರು ಬೆಂಗಳೂರಿಗೆ ಬಂದು. ಇವತ್ತು ಡ್ಯೂಟಿ ಅಪ್ಡೇಟ್ ಏನೂ ಇಲ್ಲ, ನಾಳೆಯಿಂದ ಡ್ಯೂಟಿ ಅಪ್ಡೇಟ್ ಮಾಡ್ತೀನಿ.